ಬಹಳ ದಿವಸದಿಂದ ಬೇಡಿಕೆ ಇತ್ತು, ಎಲ್ಲ ಹಿರಿಯರು ಇಲ್ಲಿ ಪ್ರ ಪ್ರೌಢಶಾಲೆ ಸರ್ಕಾರದಿಂದ ಆಗಬೇಕು. ಇವತ್ತು ಆ ಸಮಯ ಕೂಡಿ ಬಂದಿದೆ. ನಾನು ಸಹಿತ ನೀವು ಯಾವಾಗ ಹೇಳ್ತೀರಿ ಆವಾಗ ಒಂದು ಸರ್ಕಾರಕ್ಕೆ ನಾನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಗಬೇಕು, ಇಲ್ಲಿ ಬಡ ಮಕ್ಕಳು, ಕೂಲಿಕಾರರು, ಎಸ್ ಸಿ ಎಸ್ ಟಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಗರದಲ್ಲಿ ಇರುವುದರಿಂದ ಎಲ್ಲರಿಗೂ ಎಲ್ಲರಿಗೂ ಖಾಸಗಿ ಶಾಲೆಗೆ ಡೊನೇಷನ್ ಕೊಟ್ಟು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲೊಂದು ಸರ್ಕಾರಿ ಪ್ರೌಢಶಾಲೆ ಮಾಡಲೇಬೇಕನ್ನುವಂಥದ್ದನ್ನು ಅವತ್ತಿನಿಂದ ಹಿಡಿದು ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ನಾನು ಸಹಿತ ಇದರ ಸಲುವಾಗಿ ಆ ಸಚಿವರಿಗೆ ಭೇಟಿಯಾಗಿ ನನ್ನ ಪತ್ರವನ್ನು ಕೊಟ್ಟು ಒತ್ತಾಯವನ್ನು ನಾನು ಸಹಿತ ಮಾಡಿದ್ದೀನಿ. ಇನ್ನೂ ಅನೇಕರು ಸಹಿತ ಮಾಡಿದ್ದಾರೆ. ಅದರ ಎಲ್ಲರ ಪ್ರಯತ್ನದ ಫಲವಾಗಿ ಇವತ್ತು ಈ ಹೈಸ್ಕೂಲ್ ಮಂಜೂರಾಗ್ಯದ. ಇವತ್ತು ಅಧಿಕೃತವಾಗಿ ಉದ್ಘಾಟನೆ ಮಾಡಿ ಪ್ರಾರಂಭ ಆಗ್ತಾ ಇದೆ. ಮತ್ತು ಇಲ್ಲಿ ಈಗಾಗಲೇ ನಮ್ಮ ಬಿ ಒ ಅವರು ಹೇಳಿದರು, ಸಾಕಷ್ಟು ಸಾಕಷ್ಟು ಶಿಕ್ಷಣ ಪ್ರೇಮಿಗಳು, ಕೊಡುಗೈ ದಾನಿಗಳು, ಎಲ್ಲ ರೀತಿಯಿಂದ ಬಣ್ಣ ಸುಣ್ಣ, ಇನ್ನೂ ಏನೇನು ಸೌಂದರ್ಯೀಕರಣ ಬೇಕಾಗಿತ್ತು, ಪೆಂಡಾಲ, ಊಟದ ವ್ಯವಸ್ಥೆ, ಇವೆಲ್ಲವನ್ನೂ ದಾನಿಗಳೇ ಮಾಡಿದ್ದಾರಂತ ಭಾಳ ಸರ್ವಶ್ರೇಷ್ಠ. ನಿಮಗೆ ನಾನೂ ಸಹಿತ ಈಗೇನು ಅವ್ರ ಹೆಸರು ಹೋದಾರ ಅವರೆಲ್ಲರಿಗೂ ಸಹಿತ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ. ಇದು ಬೇಕು. ನಾನು ಈಗಾಗಲೇ ಅವ್ರು ಹೇಳಿದರು, ನಾನು ಪ್ರತಿ ಶಾಲಾ ಭಾಷಣದೊಳಗೆ ಫಂಕ್ಷನ್ದೊಳಗೆ ಮಾತಾಡ್ತೀನಿ. ನಾವು ಜೀವಂತ ದೇವರ ಗುಡಿ ಅಂದ್ರೆ ಶಾಲೆ. ನಾವು ಎಲ್ಲೆಲ್ಲೋ ದೇವ್ರಿಗೆ ಹೋಗಿ ಹುಂಡ್ಯಾಗ ರೊಕ್ಕ ಹಾಕಿ ಬರ್ತೀವಿ, ಆ ರೊಕ್ಕ ತುಡುಗಾಕೈತಿ, ರೊಕ್ಕ ಬೇರೆ ಕಡೆ ದುರುಪಯೋಗ ಆಕೈತಿ. ಅದ್ರ ಬದಲಿ ಇಲ್ಲಿ ಜೀವಂತ ದೇವರ ಗುಡಿಗೆ ನೀವು ಕೊಟ್ರಂದ್ರೆ ಸದುಪಯೋಗ ಆಕೈತಿ. ಅಲ್ಲಿ ನಿಮ್ಮ ಊರಿನ ಮಕ್ಕಳ ವೈ ಓದ್ತಿರ್ತಾರೆ, ಅಧ್ಯಯನ ಮಾಡ್ತಿರ್ತಾರೆ. ಅದಕ್ಕಾಗಿ ನಮಗೇನಾದರೂ ಭವಿಷ್ಯ ಬೆಳಗುದಿದ್ರ ಈ ದೇವಸ್ಥಾನನ ಅಲ್ಲಿ ಕಲ್ಲು ದೇವರಿಗೆ ನಾವು ಪೂಜೆ ಮಾಡ್ತೀವಿ. ನೀವು ಪೂಜೆ ಮಾಡೋದು ತಪ್ಪತ್ತ ಅನ್ನಂಗಿಲ್ಲ. ನಮ್ಗೆ ನಮ್ಮ ನಂಬಿಕೆ ಅದು. ನಮ್ಮ ನಂಬಿಕೆಯ ಪ್ರಕಾರ ನಾವು ದೇವ್ರಿಗೆ ಹೋಗ್ತೀವಿ, ನಮಗೆ ಮನಃಶಾಂತಿ ಆಕೈತಿ. ಮತ್ತು ದಿನವಿಡೀ ವರ್ಷವಿಡೀ ದುಡಿದ ನಂತರ ನಮಗೂ ಸ್ವಲ್ಪ ರಿಲ್ಯಾಕ್ಸೇಷನ್ ಬೇಕಾಗ್ತದೆ. ಎರಡೂ ಆತು, ಭಕ್ತಿನೂ ಆತು, ರಿಲ್ಯಾಕ್ಸೇಷನ್ ಸಲುವಾಗಿ ಆತು ಸಹಿತ ನಮ್ಮ ನಂಬಿದ ದೇವರಿಗೆ ನಾವು ಹೋಗಿ ಬರ್ತೀವಿ. ಆದ್ರೆ ಇಲ್ಲಿ ಜೀವಂತ ದೇವರ ಗುಡಿ ನಮ್ಮೂರಾಗ ಐತೆ ಅನ್ನುವಂಥದ್ದನ್ನು ಭಾಳ ಮಂದಿಗೆ ಲಕ್ಷ್ಯಕ್ಕೆ ಬರಂಗಿಲ್ಲ. ನಿಮ್ಮದು ಏನು ಕೊಡುಗೈ ದಾನಿಗಳಿದ್ರಿ ಇಲ್ಲಿ ಕೊಟ್ರೆ ಭಾಳ ಸದುಪಯೋಗ ಆಕತಿ. ಮತ್ತು ನಮ್ಮ ದೇಶ ಅಭಿವೃದ್ಧಿ ಆಗೋದು, ರಾಜ್ಯ ಅಭಿವೃದ್ಧಿ ಆಗುವುದು, ನಮ್ಮ ಊರ ಅಭಿವೃದ್ಧಿ ಆಗಿತ್ತು ಆಗೋದು ಈ ಜೀವಂತ ದೇವರ ಗುಡಿಯಿಂದ ಮಾತ್ರ ಸಾಧ್ಯದ, ಬೇರೆ ದೇವರುಗಳಿಂದೆಲ್ಲ ನಮ್ಮ ಮನಸ್ಸು ತೃಪ್ತಿಗಾಗಿ ಬೇಡ್ಕೊಂಡ್ಬರ್ತೀವಿ ನಾವು. ಆದರೆ ಈಗಾಗಲೇ ಅವರು ಹೇಳಿದ ಪ್ರಕಾರ ಎಲ್ಲ ಭೇದ ಭಾವಗಳನ್ನು ಮರೆತು ನಾವು ಜಾತಿ, ಪಕ್ಷ, ಪಂಗಡ ಎಲ್ಲವನ್ನೂ ಮರೆತು ಇಲ್ಲಿ ಬರಬೇಕು ಅಭಿವೃದ್ಧಿ ಮಾಡಿಸೋಲಾಗ. ಇಲ್ಲಿ ಒಳಗೆ ಬಂದು ರಾಜಕಾರಣ ಮಾಡಬಾರ್ದು, ಜಾತೀಯತೆ ಮಾಡಬಾರ್ದು. ನಾವು ಹೆಂಗೆ ನಮ್ಮ ದೇವಸ್ಥಾನಕ್ಕೆ ಹೋಗೋ ಮುಂದೆ ನಮ್ಮ ಚಪ್ಪಲಿಗಳನ್ನು ಹೊರಗೆ ಬಿಟ್ಟು ಹೋಗ್ತೀವಲ್ಲ, ಹಂಗೆ ನಮ್ಮ ಭೇದ ಭಾವಗಳನ್ನು ಶಾಲಾ ಕಾಂಪೌಂಡ್ ಹೊರಗೆ ಬಿಟ್ಟು ಒಳಗೆ ಬರ್ಬೇಕು. ಅಂದ್ರೆ ಈ ಶಿಕ್ಷಣವನ್ನು ಎಲ್ಲ ರೀತಿಯಿಂದ ಅಭಿವೃದ್ಧಿ ಪಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಹಿಂದಿನ ಶಿಕ್ಷಣ ಸಚಿವರು ಕಾಗೇರಿ ಅವರಿದ್ದಾಗ ಒಂದು ಯೋಜನೆ ತಂದಿದ್ದರು, ಶಾಲೆಗಾಗಿ ನಾವು ನೀವು ಅನ್ನೋ. ಅದರ ಪ್ರಕಾರ ನಿಮ್ಮ ಕೊಡುಗೆ, ನೀವು ಎಲ್ಲೆಲ್ಲೋ ದೇವಸ್ಥಾನಕ್ಕೆ ಡೊನೇಷನ್ ಕೊಡ್ತೀರಿ. ನಾ ಬನಟ್ಯಾಗ ಒಬ್ಬರು, ಅವ್ರ ಹೆಸರು ಮರ್ತೀನಿ ನಾನು, ಸುಟ್ಟಟ್ಟಿ ಅವರು ಮೂರರಿಂದ ನಾಲ್ಕು ಕೋಟಿ ರೂಪಾಯಿ ಡೊನೇಷನ್ ಕೊಟ್ಟಿದ್ದಾರೆ, ದೊಡ್ಡ ದೊಡ್ಡ ಭವನ ಕಟ್ಟಿದ್ದಾರೆ ಎಸ್ ಆರ್ ಎ ಕಾಲೇಜಿಗೆ. ಆ ರೀತಿ ನೀವು ಮಾಡಬಹುದು. ನಿಮ್ಮ ಹೆಸರು ಅಜರಾಮರವಾಗಿ ಉಳಿತೈತಿ ಇಲ್ಲಿ. ನೀವು ಎಲ್ಲರೇ ಕೊಟ್ಟಿದ್ದು ಅಜರಾಮರವಾಗಿ ಉಳಿಯಂಗಿಲ್ಲ. ನಾವು ಆಸ್ತಿ ಮಾಯಾಗಿ ಹುಟ್ಟಿದ್ದು ಸಹಿತ ನಿಮ್ಮ ಮಕ್ಕಳು ಒಳ್ಳೆಯವರಿದ್ದರೆ ನಿಮ್ಮ ಹೆಸರು ಉಳಿಸ್ತಾರೆ, ಅದನ್ನು ಸಹಿತ ಉಳಿಸೋದು ನೆಲೆ ನೆಲೆಯಿಲ್ಲ. ಆದರೆ ಶಾಲೆಗೆ ಕೊಟ್ರೆ ನಿಮ್ಮ ಹೆಸರ ಆ ಸೂರ್ಯಚಂದ್ರರವರೆಗೂ ಅಜರಾಮರಿ ಇರುವಂಥದ್ದನ್ನು ಆಗ್ತೈತೆ ಅನ್ನುವಂಥದ್ದನ್ನು ನಮ್ಮ ಕಾಗೇರಿ ಅವರು ಶಾಲೆಗಾಗಿ ನಾವು ನೀವು ಯೋಜನೆಗಳನ್ನು ತಂದಿದ್ರು. ನೀವು ಭಾಳ ದೊಡ್ಡದು ಕೊಡೋದು ಬೇಡ, ಒಂದು ವಾಲಿಬಾಲ್ ನಟ್ ಕೊಡ್ರಿ, ಒಂದೆರಡು ಕಂಬ ಕೊಡ್ರಿ ನಟ್ ಕಟ್ಲಾಕ, ಒಂದು ಬಾಲ್ ಕೊಡ್ರಿ, ಒಂದು ರಿಂಗ್ ಕೊಡ್ರಿ. ಈ ರೀತಿ ಆಟಿಕೆ ಸಾಮಾನುಗಳನ್ನು ಕೊಡುವುದರ ಮುಖಾಂತರ ನಿಮ್ಗೆ ಸಾಧ್ಯ ಇದ್ರೆ ಮಕ್ಕಳಿಗೆ ಡ್ರೆಸ್ ಕೊಡ್ರಿ, ಪುಸ್ತಕ ಕೊಡ್ರಿ, ಪಾಟಿ ಕೊಡ್ರಿ, ನಿಮ್ಗೆ ಸಹ ಪೆನ್ ಕೊಡ್ರಿ, ನೋಟ್ಬುಕ್ಗಳನ್ನು ಕೊಡ್ರಿ. ಅವೆಲ್ಲವನ್ನೂ ಸಹಿತ ನಿಮಗೆ ಎಷ್ಟು ಸಾಧ್ಯ ಆಕೈತೆ ಅಟ್. ನೀವು ಎಲ್ಲ ಸಾಲಿಗೆ ಮಕ್ಕಳಿಗೆ ಎಲ್ಲರಿಗೂ ಕೂಡ ಅನ್ನಂಗಿಲ್ಲ ನಾವು ಅಂತಂದು ಒಂದು ಐದಾರು ಮಂದಿ ಕೂಡಿ ಎಲ್ಲರಿಗೂ ಕೊಡ್ಬೋದು ಬಿಡು. ಅದರ ವರ್ಷಕ್ಕೆ ಸ್ವಲ್ಪ ಸ್ವಲ್ಪ ಕೊಡ್ಕೋತ ಬಂದ್ರೆ ಆ ಭಗವಂತನೂ ಸಹಿತ ಮ್ಯಾಲೆ ನೋಡ್ತಾರೆ ನಮ್ಮನ್ನು. ಯಾರ ಪ್ರಾಮಾಣಿಕವಾಗಿ ಶಿಕ್ಷಣದ ಸೇವೆ ಮಾಡ್ತಾರೆ ಅವ್ರಿಗೆ ಒಳ್ಳೇದು ಮಾಡ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಭಗವಂತನೂ ಸಹಿತ ತಮಗ, ಯಾಕಂದ್ರೆ ಕೊಟ್ಟಿದ್ದು ಕೆಟ್ಟಿ ತಿನ್ನಬೇಡ, ಅದು ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅನ್ನುವ ಹಾಗೆ ಸರ್ವಜ್ಞ ಹೇಳಿದ ಪ್ರಕಾರ ನಿಮ್ಮದು ವ್ಯರ್ಥ ಆಗೋದಿಲ್ಲ ಇಲ್ಲಿ ಕೊಟ್ಟಿದ್ದು, ಅದು ಮುಂದೆ ನಿಮ್ಮ ಬಹಳ ಬೆಳಗಿಸ್ಲಿಕ್ಕೆ ಸಾಧ್ಯ ಆಕತಿ. ಭಗವಂತ ಅಲ್ಲಿ ಅಲ್ಲಿ ಕಣಿತಾಗಿದ್ದಾನೆ ನಿಮ್ಮ ಮ್ಯಾಲ, ಇನ್ನಟ್ಟು ಕೊಡುವ ಶಕ್ತಿಯನ್ನು ನಿಮಗೆ ದಯಪಾಲಿಸ್ತಾನೆ. ಆ ರೀತಿ ಶಾಲೆಗಳಲ್ಲಿ ಆಗ್ಬೇಕು. ಯಾಕಂದ್ರೆ ಯಾರೂ ಈ ಭೂಮಿ ಮೇಲ ಅಥವಾ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಹಿಂದೆ ಎಷ್ಟೋ ಮಂದಿ ಇದ್ರು, ಇನ್ನು ನಾವು ಅದೀವಿ, ನಾಳೆ ಮತ್ತೊಬ್ರು ಬರ್ತಾರೆ. ಬದಲಾವಣೆ ಜಗದ ನಿಯಮ, ಶ್ರೀಕೃಷ್ಣ ಹೇಳ್ಯಾನ, ಯಾರೂ ಶಾಶ್ವತ ಅಲ್ಲ. ಆದ್ರೆ ಇರುವಷ್ಟು ದಿನ ನಾವು ಒಳ್ಳೇದನ್ನು ಮಾಡಿ ಹೋಗ್ಬೇಕು, ಕೆಟ್ಟದ್ದನ್ನು ಮಾಡಬಾರ್ದು. ಕೆಟ್ಟದ್ದನ್ನು ಮಾಡ್ರೆ ಆ ದೇವ್ರನ್ನು ಅದನ್ನು ನೋಡ್ಕೋತಾನೆ. ಅದರಿಂದ ದಯಮಾಡಿ ನೀವೆಲ್ಲರೂ ಈ ಶಾಲೆ ಮೇಲೆ ನೀವು ಶಿಕ್ಷಣ ಪ್ರೇಮಿಗಳಾಗಿ ಇನ್ನಷ್ಟು ಅಭಿವೃದ್ಧಿಪಡಿಸಲಿಕ್ಕೆ ನೀವು ಪ್ರಯತ್ನ ಮಾಡಬೇಕು. ಇದರೊಳಗೆ ಜಾತಿ ರಾಜಕಾರಣ ಬೆರೆಸುವಂಥ ಕೆಲಸ ಆಗಬಾರ್ದು. ಎಲ್ಲರೂ ಒಂದಾಗಿ ಇಂಥ ಶಾಲೆಗಳ ಸಲುವಾಗಿ ಆದರೂ ಒಂದಾಗಿ ಕೆಲಸ ಮಾಡಿರಿ ಅಂದ್ರೆ ನಮ್ಮ ಊರ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಕದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಮಕ್ಕಳು ಸಹಿತ ಯಾರು ನಿಮ್ಮೆಲ್ಲರ ಪ್ರೀತಿಯನ್ನು ನೋಡಿ ಅವರು ಪರಿಶ್ರಮ ಪಟ್ಟು ಶಾಲೆಗೆ ಕೀರ್ತಿ ತರ್ತಾರ, ಅವರ ಪಾಲಕರಿಗೆ ಕೀರ್ತಿ ತರುವಂಥ ಕೆಲಸ, ನಿಮ್ಮ ಊರಿಗೆ ಕೀರ್ತಿ ತರುವಂಥ ಕೆಲಸ ಆಗ್ತದೆ. ಆ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ರಿ ಅನ್ನುವಂಥದ್ದನ್ನು ನಾನು ಸಹಿತ ಆಗ್ರಹ ಮಾಡಿ. ಇನ್ನೂ ಒಂದು ಕೊರತೆ ಅದ ನಮ್ಮಲ್ಲಿ, ನಾನು ಬಿ ಅವರು ಮಾತನಾಡಿದ್ವಿ. ಇಲ್ಲಿ ಜೂನಿಯರ್ ಕಾಲೇಜಿನೂ ಸಹಿತ ಸರ್ಕಾರಿ ಜೂನಿಯರ್ ಕಾಲೇಜ್ ಇಲ್ಲ. ಯಾಕಂದ್ರೆ ಅದಕ್ಕಾದರೂ ಸಹಿತ ನಾವು ಡೊನೇಷನ್ ಕೊಟ್ಟು ಹೋಗ್ಬೇಕಾಗತ್ತೆ. ನಮಗೆ ಬಡವರಿಗೆ ಸಾಧ್ಯ ಇಲ್ಲ, ಕೂಲಿ ನಾಲಿ ಮಾಡೋವ್ರಿಗೆ ಸಾಧ್ಯ ಇಲ್ಲ, ಮನೆ ಇಲ್ದವ್ರಿಗೆ ಸಾಧ್ಯ ಇಲ್ಲ. ಅದರಿಂದ ಸರ್ಕಾರಿ ಆದ್ರೆ ಉಚಿತವಾಗಿ ಇರ್ತದೆ. ಅದಕ್ಕೆ ಅದ್ರ ಬಗ್ಗೆನೂ ಸಹಿತ ಬರುವಂಥ ದಿವಸದಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ನಾವು ನಮ್ಮ ಕ್ಷೇತ್ರಕ್ಕೆ ಎರಡು ಪಬ್ಲಿಕ್ ಸ್ಕೂಲ್ಗಳು ಬಂದಿದ್ದು, L K G U K G ಹಿಡ್ಕೊಂಡು P U C second year ಹೊತ್ತಕ್ಕೆ ಹುಲ್ಲಳ್ಳಿ ಮತ್ತು ಜಗದಾಳಕ್ಕೆ ಅಲ್ಲಿ ಕಾಲೇಜ್ ಇದ್ದಿದ್ದಿಲ್ಲ. ಪಬ್ಲಿಕ್ ಸ್ಕೂಲ್ ಒಳಗೆ ಕಾಲೇಜಿನೂ ಬಂದು ಬಿಡ್ತಾವ, L K G U K ಜಿನೂ ಬಂದು ಬಿಡ್ತಾವೆ. ಇಲ್ಲಿ ಪಟ್ಟಣಗಳಿಗೆ ಪಿ ಎಮ್ ಶ್ರೀ ಯೋಜನೆ ಒಳಗೆ ಶಾಲೆಗಳು ಬರ್ತಾವ ಅಂತ ಹೇಳ್ತಾರೆ. ಆದ್ರೆ ಬಿ ಒ ಅವ್ರು ಹೇಳಿದ್ರು ಇಲ್ಲಿ ಜಾಗದ ಕೊರತೆ ಅದ ರೀ, ಅದನ್ನು ಮಂಜೂರು ಮಾಡಿಸ್ರಿ, ಎಲ್ಲಿ ಕಟ್ಟೋದು ಅಂತ ಹೇಳಿದ್ರು ಅವ್ರು. ದಾನಿಗಳು ರಗಡದಾರ, ಯಾರೇ ಒಂದು ಎರಡು ಎಕರೆ ಜಾಗ ಕೊಟ್ರು ಸಹಿತ ಸಾಧ್ಯ ಆಕೈತಿ. ಇಲ್ಲಾಂದ್ರೆ ಎಲ್ಲರೂ ಅನೇಕ ಬ್ಯಾಂಕ್ಗಳದಾವ, ಅನೇಕ ಸೊಸೈಟಿ, ಆರೇಳು ಸೊಸೈಟಿ ಇದಾವೆ. ನೀವು ನೀವು ಲಾಭಾಂಶ ಒಂದು ವರ್ಷ ತೆಗೆದಿಡ್ರಿ, ಕೋಟಿಗಟ್ಟಲೆ ಅನ್ನೋ ಎರಡು ಎಕರೆ ಕೊಂಡು ಕೊಡ್ಬೋದು ಸಾಲಿಗೆ. ಅವರೆಲ್ಲ ದಾನಿಗಳದ ಹೆಸರು ಹಾಕಿ ನಾವು ಬೋರ್ಡ್ ಮ್ಯಾಗ ನೀವು ಇಡಂದ್ರೆ ಅವ್ರದ ಹೆಸರು ಇಡ್ತೀವಿ ಆ ಜೂನಿಯರ್ ಕಾಲೇಜ್. ಆ ರೀತಿ ಆ ಪಿ ಎಮ್ ಶ್ರೀ ಕಾಲೇಜಿಗೆ ಅದನ್ನು ಸಹಿತ ನೀವು ಮಾಡ್ಬೋದು. ಅದು ಎಲ್ ಕೆ ಜಿ ಹಿಡ್ಕೊಂಡು ಪಿ ಯು ಸಿ ತನಕ ಅದು ಸಹಿತ ನಡೀತಾ ಇದೆ. ಗುಣಮಟ್ಟದ ಶಿಕ್ಷಣ ಕೊಡೋಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಶ್ರೀಮಂತರು ಎಲ್ಲರೇ ಕಲಿತಾರ ಅವ್ರು, ಅವ್ರದ್ದೇನು ನೀವು ಕಾಳಜಿ ಮಾಡೋ ಕಾರಣ ಇಲ್ಲ. ಬಡವರನ್ನ ಕಾಳಜಿ ಮಾಡೋ, ಬಡವರ ಮಕ್ಕಳನ್ನು ಕಾಳಜಿ ಮಾಡ್ಬೇಕಾಗಿತ್ತು. ಯಾಕೆ ಕಾಳಜಿ ಮಾಡ್ಬೇಕಾಗಿತ್ತು ಅಂದ್ರೆ ಸಾಧನೆ ಮಾಡಿದವ್ರು ಎಲ್ಲರೂ ಬಡವ್ರ ಮಕ್ಕಳನ್ನ ಅದಾರ ನೈಂಟಿ ಪರ್ಸೆಂಟ್. ಬಂಗಾರ ಚಮಚೆ ಬಾಯಾಗ ಹಿಡ್ಕೊಂಡು ಹುಟ್ಟಿದವ್ರಿಗೆ ನೋವು ಇರಂಗಿಲ್ಲ. ಈ ದುಡ್ಡು ಬಂಗಾರ ಹೆಂಗೆ ಬತ್ತು, ನೋವು ಏನು, ಕಷ್ಟ ಏನು, ಹಸಿವು ಅಂತಂದ್ರೆ ಏನು, ಇದು ಗೊತ್ತಿರಂಗಿಲ್ಲ ಅವ್ರಿಗೆ. ಅದರ ಕೆಲವು ಎಲ್ಲವನ್ನೂ ಅನುಭವಿಸಿ ಹುಟ್ಟಿದವರು ಬಡವ್ರ ಮನ್ಯಾಗ ಮಕ್ಕಳು ಹುಟ್ಟುತ್ತಾರೆ, ಕೂಲಿ ಮಾಡೋವ್ರಿಗೆ. ಅವರು ಶಪಿಸ್ತಾರ ಆ ದೇವ್ರನ್ನ, ನಮ್ಮನ್ನು ಬಡವ್ರ ಮನೆಗೆ ಯಾಕೆ ಹುಟ್ಟಿಸಿದ ಸೌ ದೇವರ. ಆದ್ದರಿಂದ ಅಂಥವ್ರಿಗೆ ನಾವು ಅನುಕೂಲ ಮಾಡಿಕೊಟ್ರೆ ಎಲ್ಲರಿಗೂ ಒಳ್ಳೆಯದಾಗ್ಲಿಕ್ಕೆ ಸಾಧ್ಯ ಆಕೈತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಬರುವಂಥ ದಿವಸದಲ್ಲಿ ಮುಂದಿನ ವರ್ಷ ಈ ಹೈಸ್ಕೂಲುಗಳಿಗೆ ಜಾಸ್ತಿ ಸಂಖ್ಯೆಯಲ್ಲಿ ಅಡ್ಮಿಷನ್ ಆಗ್ತಾವೆ. ಈಗ ಅರ್ಧಕ್ಕೆ ಮಂಜೂರಾಗ್ಯದ, ಅದನ್ನು ಬಿಡಬಾರ್ದು ಅಂತ ಸ್ಟಾರ್ಟ್ ಮಾಡಿವು ನಾವು. ಮುಂದೆ ಬರುವಂಥ ದಿವಸದಲ್ಲಿಯೂ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳ ಆದ್ರೆ ನಮ್ಮ ಈಗಾಗಲೇ ನಮ್ಮ ಬಿ ಒ ಅವ್ರು ಹೇಳಿದ ಪ್ರಕಾರ ಹಳೆ ಓಲ್ಡ್ ಶಾಲೆ ಅದ, ನನಗೆ ನಾನು ಬಿ ಅವ್ರ ಗಮನಕ್ಕೆ ತರ್ತೀನಿ, ಇದನ್ನು ಹಾಕಿ ಬರೀರಿ ನೀವು. ಅದು ಒಂದು ಎಕರೆ ಜಾಗ ಇರ್ಬೋದಲ್ಲ ಅದು ಅಲ್ಲಿದು, ಹಾಂ ಎಕರೆ ಜಾಗ ಅದ ಮತ್ತು ನೂರಾರು ವರ್ಷಗಳ ಹಿಂದಿನ ಬಿಲ್ಡಿಂಗ್ ಅದ. ಒಂದು ಪ್ರಪೋಸ್ ಕಲ್ಲು ಗ್ಯಾಂಗ್ ಒಗಿದ ಅದು ಯಾಕೆ ಹತ್ತಬಾರ್ದು? ಅದನ್ನೆಲ್ಲ ಡೆಮಾಲೇಷನ್ ಮಾಡಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ನಾವು ಮಾಡಿ ಪಟ್ಟಣದಾಗ ಇರ್ತಾವಲ್ಲ ಐದು ಫ್ಲೋರು ಆರು ಫ್ಲೋರು ಇರ್ತಾವಲ್ಲ, ಈಗ ಅದು ಇಲ್ಲೇ ಅದಾವ ನಮ್ಮಲ್ಲೇನೆ ನಾಲ್ಕು ಫ್ಲೋರು ಐದು ಫ್ಲೋರು ಕಟ್ಟುವಂಥದ್ದನ್ನು ಅಲ್ಲಿ ನಾನು ಲೆಟ್ರ್ ಕೊಡ್ತೀನಿ, ನೀವು ಬರ್ರಿ. ಡಿ ಡಿ ಪಿ ಆಯ್ತರು ಗೌರ್ಮೆಂಟ್ಗೆ ಮಿನಿಸ್ಟ್ರಿಗೆ ಕಳಿಸ್ರಿ. ಅಲ್ಲಿ ನಾನು ಸಹಿತ ಅವರಿಗೆ ಇದು ಅವಶ್ಯ ಭಾಳ ಅದ. ಸುಮಾರು ಐವತ್ತು ಅರವತ್ತು ಸಾವಿರ ಜನಸಂಖ್ಯೆ ಅದ ತೇರದಾಳದು, ಪುರಸಭೆ ಅದ. ಇಲ್ಲಿ ಬಡವರ ಮಕ್ ಸಂಖ್ಯೆ ಭಾಳ ಅದ. ಅವ್ರ ಮಕ್ಕಳಿಗೆ ನೀವು ವಿದ್ಯಾದಾನ ವಿದ್ಯೆಯನ್ನು ಕೊಡಬೇಕಾದ್ರೆ ಇಲ್ಲಿ ಎಲ್ಲ ರೀತಿಯಿಂದ ಸರ್ಕಾರಿ ಸಂಸ್ಥೆಗಳಾಗೋದು ಭಾಳ ಅತ್ಯವಶ್ಯದ ಅನ್ನುವಂಥ ಮಾತನ್ನು ನಾನು ಸಹಿತ ಗಮನಕ್ಕೂ ತರ್ತೀನಿ. ಬಹುಶಃ ಸಂದರ್ಭ ಸಿಗ್ತದೆ ಮಾತಾಡ್ತೀನಿ. ಅದರ ನೀವು ಪ್ರೇ ನಿಮ್ಮ ಪ್ರಪೋಸಲ್ ಹೋಗಲಿ, ನಾನು ಲೆಟ್ರ್ ನಾನು ನಮ್ಮ ಕಡೆ ತಗೋರಿ, ಒಂದು ನಮ್ಮ ಪಿ ಐ ಹೇಳ್ತಾನೆ ಸಹಿ ಮಾಡಿ ಕೊಡ್ತೀನಿ. ಈ ಇಲ್ಲಿ ಪಿ ಎಮ್ ಶ್ರೀ ಆಗ್ಬೇಕು, ಯಾರ ದಾನಿಗಳು ಕೊಟ್ಟರೆ ಅಲ್ಲಿ ಮಾಡೋಣ, ಇಲ್ಲ ಅಂದ್ರೆ ಅದನ್ನು ಡೆಮಾಲೇಷನ್ ಮಾಡಿ ಹೊಸ ಕಟ್ಟಡ ಕಟ್ಟನು ಒಂದು ಐದಾರು ಫ್ಲೋರ್ ಅಲ್ಲಿ ಬೇಕಾದಷ್ಟು ಮಾಡೋಕ್ಕಾಕೈತಿ ಎಲ್ಲನೂ ಸಹಿತ. ಆದ್ದರಿಂದ ಇಲ್ಲಿ ಆಲ್ರೆಡಿ ಹೆಂಗದ ಅಂದ್ರೆ ಸರ್ಕಾರಿ ಡಿಗ್ರಿ ಕಾಲೇಜ್ ಆಗ್ಯದ, ಅದರ ಸರ್ಕಾರಿ ಪ್ರೌಢಶಾಲೆ ಅಂತೂ ಈಗ ಆತ್. ಸರ್ಕಾರಿ ಜೂನಿಯರ್ ಕಾಲೇಜ್ನೂ ಒಂದು ಆಗಬೇಕಾಗಿತ್ತು. ಎಲ್ಲ ಸರ್ಕಾರಿ ಆದ್ರೆ ಬಡವರಿಗೆ ಅನುಕೂಲ ಆಕೈತೆ ಅನ್ನುವಂಥ ಕಳಕಳಿಯನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ಆದ್ದರಿಂದ ಅಂಥ ಸಂದರ್ಭದೊಳಗೆ ನೀವೆಲ್ಲರೂ ಭಾಳ ಪ್ರೀತಿ, ಶಿಕ್ಷಣದ ಅಭಿಮಾನದಿಂದ ಶಿಕ್ಷಣ ಪ್ರೇಮಿಗಳಾಗಿ ತಾವೆಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಸಂದರ್ಭದಲ್ಲಿ ಭಾಗವಹಿಸಿ ಇದಕ್ಕೊಂದು ಶೋಭೆ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಇದೇ ಪದ್ಧತಿ ಗ್ರಾಮದ ನಗರದ ಯಾವುದೇ ಸಾರ್ವಜನಿಕ ಕೆಲಸ ಕಾರ್ಯಗಳಿದ್ದರೂ ಸಹಿತ ಒಂದಾಗಿ ನಾವೆಲ್ಲರೂ ಕೂಡಿ ಪ್ರಯತ್ನ ಮಾಡುವಂಥ ಪದ್ಧತಿ ಮುಂದುವರಿಲಿ.